ಹಲೋ ಫ್ರೆಂಡ್ಸ್, ನೋಡಿ ಇವತ್ತಿನ ವಿಡಿಯೋದಲ್ಲಿ ಇದು ಚಿಮ್ನಿ ಕ್ಲೀನ್ ಮಾಡೋದು, ಈ ಪ್ಲೇಟ್ನ ಯಾವ ರೀತಿ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ನಮ್ಮ ಮನೆದು ಚಿಮ್ನಿ ಈ ರೀತಿ ಇದೆ. ಇದನ್ನು ಈ ಪ್ಲೇಟು ಕ್ಲೀನ್ ಮಾಡಬೇಕಾದ್ರೆ ಸರ್ವಿಸ್ ಅವ್ರು ಬಂದರೆ ಒಂದೊಂದು ಸಾವಿರ ತೊಗೊತಾರೆ. ನಾನೇನು ಖರ್ಚಿಲ್ಲದೆ ಯಾವ ರೀತಿ ಇದು ಕ್ಲೀನ್ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನೋಡಿ, ಇದನ್ನು ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇದೊಂದಾಯ್ತಲ್ವ? ಇಲ್ಲ ನೋಡಿ, ನಮ್ಮ ಮನೇಲಿ ಈ ರೀತಿ ಇದೆ, 3 ಪ್ಲೇಟ್ ಇದೆ ಒಟ್ಟು. ಇದನ್ನು ನಾವು ಏನು ಲಿಕ್ವಿಡ್ ಎಲ್ಲ ಶಿಫ್ ಎಲ್ಲ ಹಾಕಿ ಏನೇ ಬಿಸಿನೀರು ಹಾಕ್ಬಿಟ್ಟು ತೊಳೆದ್ರೂ ಅಷ್ಟು ಕ್ಲೀನಾಗಿ ಹೋಗಲ್ಲ. ಇದನ್ನು ಸ್ವಲ್ಪ ಬಿಸಿಲಲ್ಲಿ ಇಡೋಣ, ಈಸಿ ಮೆಥಡಲ್ಲಿ ಕ್ಲೀನ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬಿಸಿಲಿಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ಸಿಟ್ಟೌಟಲ್ಲಿ ಒಂದು ಸ್ವಲ್ಪ ನ್ಯೂಸ್ ಪೇಪರ್, ಹಳೆ ನ್ಯೂಸ್ ಪೇಪರ್ ಜಾಸ್ತಿ ಒಂದು 5-6 ಲೇಯರ್ ಹಾಕಿ, ಇಲ್ಲಾಂದರೆ ಇದು ನೆಲ ಎಲ್ಲ ಇದು ಎಣ್ಣೆ ಆಗುತ್ತೆ, ಜಿಡ್ಡಾಗುತ್ತೆ. ನೋಡಿ, ಈ ರೀತಿ ಇಟ್ಬಿಡಿ. ನೋಡಿ, ಎಣ್ಣೆ ಸೋರ್ತಾ ಇದೆ ಇಲ್ಲೆಲ್ಲ ಜಿಡ್ಡು ಜಿಡ್ಡು. ಏನು ಮಾಡೋದು ಬೇಡ, ಒಂದು ಈ ರೀತಿ ಬಿಸಿಲಿಗೆ ಇಟ್ಬಿಟ್ಟು ನೀವು ಪ್ಲೇಟ್ನ ಒಂದು 3 ಡೇಸ್ ಬಿಟ್ಬಿಡಿ, ಫುಲ್ಲು ತೆಗಿಬೇಡಿ. ನೈಟೂ ಇರಲಿ, ಅದೇನಾಗಲ್ವಲ್ಲ, ಬಿಟ್ಬಿಡಿ. ಎಲ್ಲನೂ ಪೇಪರ್ ಮೇಲೆ ಅದು ಸೋರ್ಕೊಳ್ಳುತ್ತೆ, ಒಂಚೂರು ಉಳ್ಕೊಳ್ಳಲ್ಲ. ಒಂದು ಒಟ್ಟು 3 ದಿವಸ ಬಿಟ್ಬಿಡಿ ಹೀಗೆ ಬಿಸಿಲಲ್ಲಿ. ಈಗ ಬಿಸಿಲಲ್ಲಿ ಇಟ್ಟಿದ್ದೆ ನೋಡಿ, ಎಲ್ಲ ಲೀಕ್ ಆಗಿದೆ ನೋಡಿ, ಕಾಣಿಸ್ತಾ ಇದೆ, ಎಲ್ಲ ಪೇಪರ್ ಮೇಲೆ ಲೀಕ್ ಆಗಿದೆ ಆಯಿಲೆಲ್ಲ. ಈಗ ಒಂದು ಸ್ವಲ್ಪ ವಾಶ್ ಮಾಡ್ಕೊಳ್ಳೋಣ, ಶಿಫ್ ಹಾಕ್ಬಿಟ್ಟು ಬಿಸಿನೀರು ಹಾಕಿ ಎಲ್ಲ ಹೋಗುತ್ತೆ. ನೋಡಿ, ಎಲ್ಲ ಇಲ್ಲಿ ಬಂದು ಎಲ್ಲ ಲೀಕ್ ಆಗಿದೆ, ಪೇಪರ್ ಮೇಲೆ ಕಾಣಿಸ್ತಾ ಇದೆ. ಫ್ರೆಂಡ್ಸ್, ಈಗ ಚಿಮ್ನಿ ಕ್ಲೀನ್ ಮಾಡೋದನ್ನು ಮೊನ್ನೆ ಹೇಳಿದ್ದೆ ಅಲ್ವಾ, ಇದು ಪ್ಲೇಟೆಲ್ಲ ಬಿಸಿಲಿಗೆ ಇಟ್ಟಿದ್ದೀನಿ. ಈಗ ಒಂದು 3 ದಿವಸ ಟೆರೆಸ್ ಮೇಲೆ ಇಟ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಬಿಸಿಲಿಂದ ಅದೇನಾಗುತ್ತೆ, ಅದರಲ್ಲಿರೋ ಆಯಿಲೆಲ್ಲ ಲೀಕಾಗಿ ಎಲ್ಲ ಪೇಪರ್ ಮೇಲೆ ಇದಾಗುತ್ತೆ. ನಾವು ಸ್ವಲ್ಪ ತೊಳ್ಕೊಂಡ್ರೆ ಸಾಕು, ಆಮೇಲೆ ಶಿಫ್ ಏನಾದರೂ ಹಾಕ್ಬಿಟ್ಟು. ಈಗ ನೋಡಿ, ಇದು ಟಿನ್ನರ್, ಇದು ಹಾರ್ಡ್ವೇರ್ ಶಾಪಲ್ಲೆಲ್ಲ ಸಿಗುತ್ತಲ್ವ ಟಿನ್ನರು, ಇದನ್ನು ಸ್ವಲ್ಪ ಯೂಸ್ ಮಾಡೋಣ. ಫ್ರೆಂಡ್ಸ್, ಈ ರೀತಿ ಒಂದು ಸ್ವಲ್ಪ ವೇಸ್ಟ್ ಬಟ್ಟೆ ತಗೊಳ್ಳಿ. ವೇಸ್ಟ್ ಬಟ್ಟೆ ತೊಗೊಂಡು ಇದನ್ನು ಸ್ವಲ್ಪ ಡಿಪ್ ಮಾಡ್ಕೊಳ್ಳಿ. ಡಿಪ್ ಮಾಡ್ಕೊಂಡು ನೋಡಿ, ಈ ರೀತಿ ಒರೆಸ್ಕೊಂಬಿಡಿ ಸೈಡಲ್ಲೆಲ್ಲ. ನೋಡಿ, ಬಟ್ಟೆಗೆಲ್ಲ ಜಿಡ್ಡು ಇದ್ರೂ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ನೋಡಿ, ಬರ್ತಾ ಇದೆ. ನೋಡಿ, ವೇಸ್ಟ್ ಬಟ್ಟೆ ತಗೊಳ್ಳಿ, ಬಿಸಾಕೋದಿರುತ್ತಲ್ವ ವೇಸ್ಟ್ ಬಟ್ಟೆ, ಅದನ್ನು ನೋಡಿ ಯಾವ ರೀತಿ ಬರ್ತಾ ಇದೆ ಅಂದ್ಬಿಟ್ಟು. ಸುಮ್ಮನೆ ನಾವು ಸರ್ವಿಸ್ಗೆ ಅಂತ ಕರೆಸಿದ್ರೆ ಅವರು ಒಂದೊಂದು ಸಾವಿರ ಚಾರ್ಜ್ ಮಾಡ್ತಾರೆ ಒಂದೊಂದು ಸರಿಗೆ. ಯಾವಾಗಾದರೂ 6 ಮಂತ್ಸ್ಗೋ ಇಲ್ಲ 3 ಮಂತ್ಸಿಗೆ ಒಂದು ಸರಿ ನೀವೇ ಕ್ಲೀನ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಬರ್ತಾ ಇದೆ. ಆ ಚಿಮ್ನಿ ಇದ್ರದ್ದು ಪ್ಲೇಟು ಅಷ್ಟೇ, ನಾವು ಏನಾದರೂ ಲಿಕ್ವಿಡೆಲ್ಲ ಹಾಕಿ ತೊಳೆಯೋಕ್ಕೆ ಹೋದರೂ ಬಿಸಿನೀರಿಂದ ಅದಷ್ಟು ಕ್ಲೀನಾಗಿರುತ್ತಲ್ವ. ಬಿಸಿಲಲ್ಲಿದೆಯೋ ಚೆನ್ನಾಗಿ ಬಿಸಿಲಿರೋ ಕಡೆ ಇಟ್ಬಿಡಿ ಒಂದು 3-4 ದಿವಸ, ಆಗ ಅದೇ ಎಲ್ಲ ಇದು ಕ್ಲೀನ್ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಈಗ ಒಳಗಡೆ ಎಲ್ಲ ಕ್ಲೀನ್ ಮಾಡಬೇಕಲ್ವ, ಇದನ್ನು ಅಷ್ಟೇ ಸ್ವಲ್ಪ ಆಗಾಗ ಒಂಚೂರು ತ್ಯಾವ ಮಾಡಿಕೊಂಡು ಈ ರೀತಿ ಸ್ವಲ್ಪ ಒರೆಸ್ಕೊಂಡ್ರೆ ಎಲ್ಲ ಕ್ಲೀನಾಗಿ ಬಂದುಬಿಡುತ್ತೆ. ಈಗ ಸೋಪೆಲ್ಲ ಹಾಕಿ ಉಜ್ಜಿದ್ರೂ ಇದು ಇಲ್ಲಿ ಅಷ್ಟು ಜಿಡ್ಡು ಕ್ಲೀನಾಗಿ ಹೋಗಲ್ಲ. ಈ ಟಿನ್ನರ್ ಹಾಕೋದ್ರಿಂದ ಎಲ್ಲ ಬಟ್ಟೆಗೆ ಮೆತ್ಕೊಂಡ್ಬಿಡುತ್ತೆ. ಇದು ಕ್ಲೀನ್ ಮಾಡೋದು ನಮ್ಗೆ ಈಸಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮೆತ್ಕೊಂಡಿದೆ ಅಂದ್ಬಿಟ್ಟು. ನೀರೇನು ಹಾಕಿಲ್ಲ, ಬರೀ ಟಿನ್ನರ್ ಅಷ್ಟೇ ಒದ್ದೆ ಮಾಡ್ಕೊಂಡು ಒರೆಸಿರೋದು. ಈಗ ಟೈಲ್ಸ್ ಕ್ಲೀನ್ ಮಾಡೋಣ ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ. ಈ ಟೈಲ್ಸ್ಗೆಲ್ಲನೂ ಮೆತ್ತಿರುತ್ತಲ್ವ ಜಿಡ್ಡು, ಸ್ಟವ್ ಮೇಲೆ ಸ್ವಲ್ಪ ಜಿಡ್ಡಾಗೋದು ಜಾಸ್ತಿ ಅಲ್ವಾ. ಇಲ್ಲೂ ಅಷ್ಟೇ, ನಾವು ಸೋಪ್ ಹಾಕಿ ತೊಳೆದ್ರೂ ಅಷ್ಟು ಕ್ಲೀನಾಗಿ ಹೋಗಲ್ಲ. ನೋಡಿ, ಸ್ವಲ್ಪ ಒದ್ದೆ ಮಾಡ್ಕೊಂಡು ಬಟ್ಟೆನ ಈ ರೀತಿ ಒರೆಸ್ಕೊಂಬಿಡಿ. ನೋಡಿ, ಎಲ್ಲ ಬಂದ್ಬಿಡುತ್ತೆ ಕ್ಲೀನಾಗಿ ಸೈಡಲ್ಲೆಲ್ಲ. ನೋಡಿ ಫ್ರೆಂಡ್ಸ್, ಇದು ಟೈಲ್ಸ್ ಮೇಲೆ ಇದ್ದಿದ್ದು ಜಿಡ್ಡು, ಅದು ಇದು ಅಷ್ಟೇ. ನೋಡಿ, ಸುಮ್ಮನೆ ಜಸ್ಟ್ ಒಂದು ಸ್ವಲ್ಪ ವೆಟ್ ಮಾಡ್ಕೊಂಡು ಒರೆಸಿದ್ದು ಎಷ್ಟು ಕ್ಲೀನಾಗಿ ಅಂಟ್ಕೊಂಡಿದೆ. ಮಾಡ್ಕೊಳ್ಳಿ, ತುಂಬ ಈಸಿ ಆಗುತ್ತೆ ಕ್ಲೀನ್ ಮಾಡೋದು. ಅದೇನಿಲ್ಲ, ಒಂದು ಬಾಟ್ಲ್ ತರಿಸಿಟ್ಕೊಂಡ್ರೆ ಹಾರ್ಡ್ವೇರ್ ಶಾಪಲ್ಲಿ ಸಿಗುತ್ತೆ. ತರಿಸಿಟ್ಕೊಂಡ್ರೆ ನಾವು ಸುಮಾರು ಸರಿ ವರ್ಷಾನುಗಟ್ಟಲೆ ಇಟ್ಟರು ಏನಾಗಲ್ಲ. ಅದು ಕ್ಯಾಪು ಕ್ಲೀನಾಗಿ ಹಾಕ್ಬಿಟ್ಟು ಇದು ಮಾಡಿ ಗ್ಯಾಪ್ ಬಿಡದೆ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ಇದು ನೋಡಿ ಪೇಪರ್ ಮೇಲೆ ಯಾವ ರೀತಿ ಸೋರ್ಕೊಂಡಿದೆ ಅಂದ್ಬಿಟ್ಟು ಆಯಿಲು. ನಾನೇನು ಮಾಡಿಲ್ಲ, ಜಸ್ಟ್ ಒಂದು 4 ದಿವಸ ಬಿಸಿಲಲ್ಲಿ ಇಟ್ಟಿದ್ದೆ ಟೆರೆಸ್ ಮೇಲೆ. ನೋಡಿ ಕಾಣಿಸ್ತಾ ಇದೆ ಪೇಪರ್ ಮೇಲೆ. ನೋಡಿ ನೋಡಿ ಎಲ್ಲ ನೋಡಿ ಪೇಪರ್ ಮೇಲೆ ಸೋರ್ಕೊಂಡಿದೆ ಆಯಿಲು. ಈ ಥರ ಹಾಕ್ಬಿಡಿ, ತುಂಬ ಈಸಿ. ಇಲ್ಲ ಅಂದರೆ ಇದು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ಜಿಡ್ಡು ಬರಲ್ಲ. ಮತ್ತು ಇದು ನಾವು ಇದು ಸರ್ವಿಸ್ ಮಾಡಿಸಿದ್ರು ಪ್ರತಿ ಸಾರಿ ಅವರು ಒಂದು 1000 ರೂಪಾಯಿ ಕೇಳ್ತಾರೆ. ನಾವೇ ಒಂದು 3 ತಿಂಗಳಿಗೊಂದ್ಸರಿ ನಾವೇ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ. ಈಗ ನೋಡಿ ಪೇಪರ್ ತೆಗೆದ್ಬಿಡೋಣ. ನೋಡಿ, ಇದು ಶಿಫ್ ಅಂದ್ಬಿಟ್ಟು ಇದು ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಒಂದು ಬಾಟ್ಲ್ ತಂದಿಟ್ಕೊಂಡ್ರೆ ಇರುತ್ತೆ. ನೀವು ಸ್ಟವ್ ಕ್ಲೀನ್ ಮಾಡ್ಕೋಬೋದು, ಸಿಂಕ್ ಕ್ಲೀನ್ ಮಾಡ್ಕೋಬೋದು, ಎಲ್ಲದಕ್ಕೂ ಆಗುತ್ತೆ. ಈಗ ನೋಡಿ, ಇದನ್ನು ಸ್ವಲ್ಪ ಹಾಕೋಣ ಇದ್ರ ಮೇಲೆ. ನೋಡಿ, ಈ ರೀತಿ ಒಂದು ಸ್ವಲ್ಪ ಹಚ್ಚಿಟ್ಬಿಡಿ ಒಂದು 20 ನಿಮಿಷ. ಒಂದು 2-3 ಸ್ಪೂನ್ ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ಉಜ್ಜಿ ಇಟ್ಬಿಡಿ.
ಸ್ವಲ್ಪ ಒಂದು 2-3 ಸ್ಪೂನ್ ಹಾಕ್ಬಿಟ್ಟು ಹಚ್ಚಿಟ್ಟಿದ್ದೀನಿ. ಈಗ ಒಂದು 20 ನಿಮಿಷ ನೆನಿಲಿ. ಆಮೇಲೆ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಈ ಥರ ಹಳೆ ಟೂತ್ ಬ್ರಷ್ ಇರುತ್ತಲ್ವ, ಅದರಲ್ಲಿ ಉಜ್ಜಿಬಿಟ್ಟು ಬಿಸಿನೀರು ಹಾಕ್ಬಿಟ್ಟು ತೊಳೆದ್ಬಿಡೋಣ. ಒಂದು 20 ನಿಮಿಷ ಬಿಡೋಣ ನೆನಿಲಿ. ಶಿಫ್ ಹಾಕ್ಬಿಟ್ಟು ಒಂದು 20 ನಿಮಿಷ ನೆನೆಯೋಕ್ಕೆ ಬಿಟ್ಟಿದ್ದೆ. ಈಗ ನೋಡಿ, ಸ್ವಲ್ಪ ಬಿಸಿನೀರು ಚಿಮುಕಿಸ್ಕೊಳ್ಳೋಣ. ಬಿಸಿನೀರು ಸ್ವಲ್ಪ ಇಟ್ಕೊಳ್ಳಿ ಸೈಡಲ್ಲಿ. ನೋಡಿ, ಈ ರೀತಿ ಸ್ವಲ್ಪ ಹಳೇದು ಟೂತ್ ಬ್ರಷ್ ಇರುತ್ತಲ್ವ, ಅದರಲ್ಲಿ ಉಜ್ಜಿಬಿಡಿ. ಬಿಸಿನೀರು ಹಾಕ್ಕೊಳ್ಳಿ ಸ್ವಲ್ಪ, ಇಲ್ಲಾಂದರೆ ಜಿಡ್ಡು ಹೋಗಲ್ಲ. ನೋಡಿ, ಕ್ಲೀನಾಗಿ ಉಜ್ಕೊಳ್ಳಿ. ಹಳೆ ಬ್ರಷ್ ಇರುತ್ತಲ್ವ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಚಿಕ್ಕ ಪ್ಲೇಟ್ನ ಉಜ್ಜಿಬಿಟ್ಟು ಬಿಸಿನೀರಿಗೆ ಹಾಕಿದ್ದೀನಿ. ನೋಡಿ, ಚೆನ್ನಾಗಿ ಕ್ಲೀನ್ ಆಯಿತು. ಮತ್ತು ಈಗ ಇನ್ನೊಂಚೂರು ಹಚ್ಚಿಡೋಣ. ಆಗೊಂದು ಸ್ವಲ್ಪ ಸ್ವಲ್ಪ ಅಂಟಿರುತ್ತಲ್ವ, ಅದೆಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ. ನೋಡಿ, ಫ್ರೆಂಡ್ಸ್, ಈಗ ಒಂದು ಸರಿ ಉಜ್ಜಿದ್ದೀನಿ. ನೋಡಿ, ಬಿಸಿನೀರು ಹಾಕಿದೆ. ನೋಡಿ, ಎಲ್ಲ ಹೋಗಿ ಕ್ಲೀನ್ ಆಗಿಬಿಟ್ಟಿದೆ. ನೋಡಿ ಎಷ್ಟು ಜಿಡ್ಡಿತ್ತು ನೋಡಿ, ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಈಗ ಚಿಮ್ನಿ ಎಲ್ಲ ಫುಲ್ ರೆಡಿಯಾಗಿದೆ. ನಾನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಏನಿಲ್ಲ, ಟಿನ್ನರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ವೇಸ್ಟ್ ಕ್ಲಾತಲ್ಲಿ ಎಲ್ಲ ಒರೆಸಿದ್ದೀನಿ. ನೋಡಿ, ಎಷ್ಟೊಂದು ಶೈನಿಂಗ್ ಬಂದಿದೆ. ನೋಡಿ, ಜಿಡ್ಡು ಎಂಥದ್ದು ಇಲ್ಲ ಒಂಚೂರು. ಅವ್ರು ಕ್ಲೀನ್ ಮಾಡಿದ್ರು ಇಷ್ಟು ಕ್ಲೀನಾಗಿ ಆಗಲ್ಲ, ಸರ್ವಿಸ್ ಅವ್ರು ಮಾಡ್ತಾರಲ್ವ, ಅದಕ್ಕಿಂತನೂ ಕ್ಲೀನಾಗಿದೆ. ನೋಡಿ, ಕಾಣಿಸ್ತಾ ಇದೆ. ಇಲ್ಲಿ ಸೈಡಲ್ಲೆಲ್ಲ ನೋಡಿ, ಎಲ್ಲೂ ಒಂಚೂರು ಜಿಡ್ಡಿಲ್ಲ. ಸ್ವಲ್ಪ ಟಿನ್ನರ್ ಹಾಕ್ಬಿಟ್ಟು ಒರೆಸಿರೋದಷ್ಟೇ, ಮತ್ತೇನು ಮಾಡಿಲ್ಲ. ಈಗ ನೋಡಿ, ಪ್ಲೇಟು ಅಷ್ಟೇ. ನೋಡಿ, ಒಂದು ನೀವು ಸುಮ್ಮನೆ ಹಾಗೆ ಶಿಫ್ ಹಾಕ್ಬಿಟ್ಟು ತೊಳೆದ್ರೆ, ಬಿಸಿನೀರು ಹಾಕ್ಬಿಟ್ಟು ಅಷ್ಟು ಕ್ಲೀನಾಗಿ ಹೋಗಲ್ಲ. ಒಂದು 4-5 ದಿವಸ ಬಿಸಿಲಲ್ಲಿ ಟೆರೆಸ್ ಮೇಲೆ ಇಲ್ಲ ಸಿಟ್ಔಟಲ್ಲಿ ಅಡಿಗೆ ಒಂದು ಸ್ವಲ್ಪ ಹಳೇದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಇಟ್ಬಿಡಿ. ಅದ್ರ ಮೇಲೆ ಎಲ್ಲ ಇದು ಸೋರ್ಕೊಳ್ಳುತ್ತೆ ಎಣ್ಣೆ ಬಿಸಿಲಿಗೆ. ಈಗ ತುಂಬ ಸ್ಟ್ರಾಂಗ್ ಬಿಸಿಲಿದೆ ಅಲ್ವಾ, ಬಿಸಿಲಲ್ಲಿ ಇಟ್ಬಿಡಿ. ಈಗ ನೋಡಿ, ಬೇಕಾದರೆ ಒಂಚೂರು ಜಿಡ್ಡಿಲ್ಲ ಇದರಲ್ಲಿ. ನೋಡಿ, ಫುಲ್ ಕ್ಲೀನಾಗಿದೆ. ನೋಡಿ, ಹೋಲ್ಸೆಲ್ಲ ಕಾಣಿಸ್ತಾ ಇದೆ. ನೋಡಿ, ಮುಟ್ಕೊಂಡ್ರು ಅಷ್ಟೇ, ನೋಡಿ, ಜಿಡ್ಡಿಲ್ಲ.
ನೋಡಿ, ಎಲ್ಲ ಫುಲ್ ಇದಾಗಿದೆ. ಈ ಥರ ನಮ್ಮದು 3 ಪ್ಲೇಟ್ ಇದೆ. ಇಲ್ಲಿ ಒಂದು ಪ್ಲೇಟ್ ಇದು ದೊಡ್ಡದು, ಮತ್ತು ಇಲ್ಲಿ ಕೆಳಗಡೆ 2 ಸಪ್ರೇಟ್, ಇಲ್ಲೊಂದು ಇಲ್ಲೊಂದಿದೆ. ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ನಾನೊಂದು 6 ತಿಂಗಳಿಗೊಂದ್ಸರಿ ನಾನೇ ಕ್ಲೀನ್ ಮಾಡ್ಕೊತೀನಿ, ಸರ್ವಿಸ್ ಅವ್ರನ್ನೇನು ಕರ್ಸೋಕ್ಕೆ ಹೋಗಲ್ಲ. ನಾವು ನೋಡಿ, ನೀವು ನನ್ನ ಇದೆಲ್ಲ ಇಷ್ಟ ಆದರೆ ವೀಡಿಯೋಗಳು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು ತರ್ತೀನಿ ನಿಮ್ಮ ಮುಂದೆ.